ಯಾಗದ ಬಗ್ಗೆ ಭಾಳಷ್ಟು ಜನ ಗೊತ್ತಿಲ್ಲ, ಚಂಡಿ ಯಾಗ ಯಾಕೆ ಮಾಡ್ತಾರೆ, ಯಾಕೆ ಮಾಡಿಸ್ಬೇಕು ಅಂತ.
ಶ್ರೀ ರಕ್ತ ಕಾಟೇರಮ್ಮ ಕ್ಷೇತ್ರದಲ್ಲಿ ಚಂಡಿಕಾ ಮಹಾಯಾಗ. ಈ ಯಾಗಕ್ಕೆ ಪಾಲ್ಗೊಂಡರೆ ಏನೆಲ್ಲ ಫಲ ಸಿಗುತ್ತದೆ ಗೊತ್ತಾ?
ಹೆಣ್ಣಾಗಲಿ ಗಂಡಾಗಲಿ, ಮುತ್ತೈದೆ ಸ್ತ್ರೀ ಶಾಪ, ವಿಧವಾ ಸ್ತ್ರೀ ಶಾಪ, ಕನ್ಯಾ ಸ್ತ್ರೀ ಶಾಪ, ಗರ್ಭಿಣಿ ಸ್ತ್ರೀ ಶಾಪ, ಗಂಡನನ್ನು ಬಿಟ್ಟಂತವಳು ಪತಿತ್ಯಾಗ ಸ್ತ್ರೀ,
ಈ ಯಾಗದಲ್ಲಿ ಭಾಗವಹಿಸಿದರೆ ನಿಮ್ಮ ಶತ್ರು 3 ದಿನಗಳಲ್ಲಿ ನಾಶ.
ಮತ್ತು ಸ್ತ್ರೀಯರಿಂದಲೇ ಸ್ಥಾನಮಾನಕ್ಕೆ ಹಾನಿ, ಧನ ಹಾನಿ. ಎಷ್ಟೋ ಜನ ಸ್ತ್ರೀಯರಿಂದಲೇ ಅವಮಾನ ಮತ್ತು ಅಪಮಾನಗಳಾಗಿ ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ ಅಲೆಯೋ ಯೋಗ ಬರ್ತದೆ.
ನಿಮ್ಮ ಸಮಸ್ಯೆ ಏನೇ ಇದ್ದರೂ ಈ ಯಾಗದಲ್ಲಿ ಭಸ್ಮವಾಗುತ್ತದೆ.
ಶ್ರೀದೇವಿ ಮಹಮಾಯೇ, ಹುಲಿಯ ಬೆನ್ನೇರಿ.
ಈ ಯಾಗಕ್ಕೆ ಭಾಗವಹಿಸಿದರೆ ಎಂಥ ಶಾಪವಿದ್ದರೂ ಸಹ ವಿಮೋಚನೆಯಾಗುತ್ತದೆ. ಜನರಿಗಾಗಿ ಜನರಿಗೋಸ್ಕರ ಎಂದೇ ಶ್ರೀ ಮಹಾಚಂಡಿಕಾ ಯಾಗವನ್ನ ಏರ್ಪಡಿಸಿದ್ದಾರೆ. ಎಲ್ಲರೂ ಸಹ ಶ್ರೀ ಚಂಡಿಕಾ ಮಹಾಯಾಗಕ್ಕೆ ಪಾಲ್ಗೊಳ್ಳಿ. ಶ್ರೀ ರಕ್ತ ಕಾಟೇರಮ್ಮ ದೇವಿ ದಿನಾಂಕ 6/10/2025 ಸೋಮವಾರದಿಂದ 7/10/2025 ಮಂಗಳವಾರದವರೆಗೆ ಶ್ರೀ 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 ಮುದ್ರಾ ರತ್ನ ಮುದ್ರಾ ಬ್ರಹ್ಮ ಡಾಕ್ಟರ್ ಲಕ್ಷ್ಮೀ ಶ್ರೀನಿವಾಸ್ ಗುರೂಜಿಯವರ ಆಶೀರ್ವಾದದೊಂದಿಗೆ ದಿನಾಂಕ 6/10/2025 ಶ್ರೀ ಚಂಡಿ ಪಾರಾಯಣ, ರಾಕ್ಷೇಘ್ನ homa, ಅಘೋರಾಸ್ತ್ರ ಉಚ್ಚಾಟನ homa, ಸುದರ್ಶನ homa ಮತ್ತು ರಕ್ತ ಕಾಟೇರಮ್ಮ ರೇವಣಸಿದ್ದೇಶ್ವರ homa, ದುರ್ಗಮ್ಮ, ಕರಿಯಮ್ಮ, ಮಲೆನಾಡ ಸ್ಮಶಾನ ಚೌಡಿ ದೇವತೆಗಳಿಗೆ ಮಾಲಮಂತ್ರದಲ್ಲಿ homa ಕ್ಷೇತ್ರ ಬಲಿ, ಮಹಾ ಮಂಗಳಾರತಿ. ದಿನಾಂಕ 7/10/2025 ಮಂಗಳವಾರ ಲೋಕ ಕಲ್ಯಾಣಾರ್ಥ ಹಾಗೂ ಶ್ರೀ ರಕ್ತ ಕಾಟೇರಮ್ಮ ದೇವಿ ವಾರ್ಷಿಕೋತ್ಸವದ ಅಂಗವಾಗಿ ಶ್ರೀ ಚಂಡಿಕಾ ಮಹಾಯಾಗ ಸಕಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ತನು ಮನ ಧನ ಸಹಾಯದೊಂದಿಗೆ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಸರ್ವರಿಗೂ ಆದರದ ಸುಸ್ವಾಗತ.
ಹುಲಿಯ ಬೆನ್ನೇರಿ.
ಈ ರಕ್ತ ಕಾಟೇರಿ ವಾರ್ಷಿಕೋತ್ಸವದ ಪ್ರಯುಕ್ತ ಮಹಾಚಂಡಿಕಾ ಯಾಗ ಮಾಡ್ತಾ ಇದ್ದಾರೆ. ಈ ಯಾಗದ ಬಗ್ಗೆ ಭಾಳಷ್ಟು ಜನ ಗೊತ್ತಿಲ್ಲ, ಚಂಡಿ ಯಾಗ ಯಾಕೆ ಮಾಡ್ತಾರೆ, ಯಾಕೆ ಮಾಡಿಸ್ಬೇಕು ಅಂತೇಳಿ. ದೇವಿ ಮಹಾತ್ಮೆಯಲ್ಲಿ ಒಂದು ಕಡೆ ಹೇಳ್ತಾರೆ, ಯಾವ ಜಾತಕದಲ್ಲಿ ಹೆಣ್ಣಾಗಲಿ ಗಂಡಾಗಲಿ ಮುತ್ತೈದೆ ಸ್ತ್ರೀ ಶಾಪ, ವಿಧವಾ ಸ್ತ್ರೀ ಶಾಪ, ಕನ್ಯಾ ಸ್ತ್ರೀ ಶಾಪ, ಗರ್ಭಿಣಿ ಸ್ತ್ರೀ ಶಾಪ, ಗಂಡನನ್ನು ಬಿಟ್ಟಂತವಳು ಪತಿತ್ಯಾಗ ಸ್ತ್ರೀ ಅಂದರೆ ಡೈವರ್ಸ್ ಕೊಟ್ಟಿರ್ತಾಳೆ, ಅವಳು ಏನೋ ಶಾಪ ಹಾಕ್ಬಿಟ್ಟಿರ್ತಾಳೆ, ಸುಮಂಗಲಿ ಆಗಿರ್ತಾಳೆ, ಅವಳು ಏನೋ ಒಂದು ಕಾರಣಾಂತರದಿಂದ ಹಣಕಾಸು ವಿಚಾರದಲ್ಲೋ ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಆಕೆದ ಒಂದು ಶಾಪ ನಮ್ಮ ಜಾತಕದಲ್ಲಿದ್ದರೆ, ವೃದ್ಧ ಸ್ತ್ರೀ ಅಂದರೆ ವಯಸ್ಸಾದ ಹೆಂಗಸು, ಚಂಡಾಳಿ ಸ್ತ್ರೀ ಅಂದರೆ ಚಂಡಾಳಿ ನಿಮ್ಗೆ ಗೊತ್ತು, ಬುದ್ಧಿ ಭ್ರಮಣೆ ಇರುವಂಥವಳು, ವೈಶ್ಯವಾಟಿಕೆ ಮಾಡುವಂಥ ಹೆಂಗಸು ಸ್ತ್ರೀ, ಈ ಥರ ಸ್ತ್ರೀಯರ ಶಾಪ ನಮ್ಗೆ ಯಾವುದೋ ಒಂದು ಜನ್ಮದಲ್ಲಿ ಇರ್ತದೆ. ಈ ಜನ್ಮದಲ್ಲೇ ಇರ್ಬೋದು ಅಥವಾ ಹಿಂದಿನ ಜನ್ಮದಲ್ಲೇ ಇರ್ಬೋದು, ಹಿಂದಿನ 5-10 ಜನ್ಮದಲ್ಲಿ ಇರ್ತದೆ. ಅದನ್ನು ಪರಿಹಾರ ಮಾಡ್ಕೊಳ್ದೆ ನಾವು ಹುಟ್ಬಿಟ್ಟಿರ್ತೀವಿ. ಯಾವಾಗ ಸ್ತ್ರೀ ಶಾಪ ಗಂಡಸಿಗಿರ್ತದೋ ಮದುವೆ ಆಗಲ್ಲ, ಮದುವೆ ಆದರೆ ಡೈವರ್ಸ್ ಆಗತ್ತೆ. ಒಂದು ಯಾರಿಗೆ ಒಂದು ಸ್ತ್ರೀಗೆ ಇನ್ನೊಂದು ಸ್ತ್ರೀ ಶಾಪ ಇದ್ದಾಗ ಅತ್ತೆ ಸೊಸೆಗೆ ಹೊಂದಾಣಿಕೆ ಆಗೋಲ್ಲ, ಮತ್ತು ಸ್ತ್ರೀಯರಿಂದಲೇ ಸ್ಥಾನಮಾನಕ್ಕೆ ಹಾನಿ, ಧನ ಹಾನಿ, ಎಷ್ಟೋ ಜನ ಸ್ತ್ರೀಯರಿಂದಲೇ ಅವಮಾನ ಮತ್ತು ಅಪಮಾನಗಳಾಗಿ ಕೋರ್ಟು, ಜೈಲು, ಪೊಲೀಸ್ ಸ್ಟೇಷನ್ಗೆ ಅಲಿಯೋ ಯೋಗ ಬರ್ತದೆ. ಅದರಿಂದ ಜಾತಕದಲ್ಲಿ ಸ್ತ್ರೀ ಶಾಪ ಇರಬಾರ್ದು. ಇನ್ನೊಂದು ದೇವಿ ಪುರಾಣದಲ್ಲಿ ಒಂದು ಹೇಳ್ತಾರೆ, ಹೆತ್ತ ತಾಯಿನ ನಾವೇನಾದ್ರು ಗೋಳಿಕೊಂಡು ಅವ್ರ ಕಣ್ಣಲ್ಲಿ ನೀರು ಹಾಕಿಸಿ ಅವರಿಂದ ತೊಂದರೆ ಕೊಟ್ಟಿದ್ರೆ ಮಾತೃಶಾಪ ಅಂದರೆ ಸ್ತ್ರೀ ಶಾಪ, ತಾಯಿ ಶಾಪನೂ ಬಂದುಬಿಡುತ್ತೆ. ಇದಕ್ಕೆಲ್ಲ ಪರಿಹಾರ ಎಲ್ಲೂ ಇಲ್ಲ ಕಲಿಯುಗದಲ್ಲಿ. ಅದಕ್ಕೆ ಏನು ಮಾಡಬೇಕು, ಚಂಡಿ ಯಾಗ ಮಾಡಿ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳ್ತಾರೆ. ಆದ್ದರಿಂದ ಯಾರಿಗೆ ಸ್ತ್ರೀಯರಿಂದ ಮಾನಹಾನಿ, ಧನಹಾನಿ, ವಿಪರೀತ ಸಾಲಬಾಧೆ, ಸ್ತ್ರೀ ಶಾಪ ಇರೋ ಹುಡುಗಿರು ಮದುವೆ ಮಾಡ್ಕೊಂಡು ಹೋಗ್ಬಿಟ್ರೆ ಸಂತಾನ ಆಗಲ್ಲ, ಸಾಲಬಾಧೆ ಆಗತ್ತೆ, ಇರೋ ಆಸ್ತಿನೂ ಕಳ್ಕೊಂಡ್ಬಿಡ್ತಾರೆ, ಪಾಪರಾಗ್ಬಿಡ್ತಾರೆ. ಈ ಥರ ದೋಷ ಇದ್ದಾಗ 500 ರೂಪಾಯಿ ಬಂದರೆ 5,000 ರೂಪಾಯಿ ಖರ್ಚಿರುತ್ತೆ, ಒಳ್ಳೆ ಸಂತಾನ ಆಗೋದಿಲ್ಲ. ಅಪಮೃತ್ಯು ದೋಷ ಅಂದರೆ ಹುಡ್ತಾರೆ, 10-12 ವಯಸ್ಸಿಗೆ ಸತ್ತೋಗ್ಬಿಡ್ತಾರೆ, ಅದು ಚಿಕ್ಕ ವಯಸ್ಸಿನಲ್ಲೇ ಸಾವು ಬರುತ್ತೆ. ಈ ಥರ ದೋಷ ಯಾವಾಗಿರ್ತದೆ, ಈ ಸ್ತ್ರೀ ಶಾಪ ಮನೆಯಲ್ಲಿ ವಂಶದಲ್ಲಿ ಇದ್ದಾಗ. ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಸರ್ಪದೋಷಕ್ಕೂ ಚಂಡಿಯಾಗ ಮಾಡಬೇಕು ಅಂತ ಹೇಳ್ತಾರೆ ಪರಿಹಾರ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಇದಲ್ಲದೆ ಮಾಟ ಮಂತ್ರ ತಂತ್ರ ಭೂತ ಪ್ರೇತ ಬಾಧೆ, ಪರಕೃತ್ರಿಮ ಪ್ರಯೋಗ, ಪುತ್ತಳಿಕಾ ಪ್ರಯೋಗ, ಚಂಡಿ ಪ್ರಯೋಗ, ಚೌಡಿ ಪ್ರಯೋಗ, ವಾರಾಹಿ ಪ್ರಯೋಗ, ಪ್ರತ್ಯಂಗಿರ ಪ್ರಯೋಗ, ಭೈರವ ಭೈರವಿ, ಹೀಗೆ ಹಲವಾರು ದೇವತೆಗಳ ಹೆಸರಲ್ಲಿ ಪ್ರಯೋಗ ಮಾಡಿಬಿಡ್ತಾರೆ. ವರಾಹ ಪ್ರಯೋಗ, ವಾರಾಹಿ ಪ್ರಯೋಗ ಅಂತೇಳಿ ಹಂದಿ ಬಲಿ ಕೊಟ್ಬಿಡೋದು, ಹೀಗೆ ಹಲವಾರು ಮಾಟ ಮಂತ್ರ ತಂತ್ರ ಬಾಧೆಗಳನ್ನು ಬಿಡುಗಡೆ ಮಾಡೋಕ್ಕೋಸ್ಕರ ನಾವು ಈ ಚಂಡಿಯಾಗ ಮಾಡಬೇಕು, ಇಲ್ಲ ಭಾಗವಹಿಸಬೇಕು, ಆ ಮಂತ್ರದ ಧ್ವನಿ ಕೇಳಬೇಕು, ಆ ಹೋಮದ ಅಗ್ನಿಯನ್ನು ದರ್ಶನ ಮಾಡಬೇಕು. ಆ ಹೋಮದಿಂದ ಬರುವಂಥ ಧೂಮ, ಹೊಗೆ ಅದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಮಾನಸಿಕವಾಗಿ ದೈಹಿಕವಾಗಿ ಬಹಳಷ್ಟು ಶುದ್ಧಿಯಾಗುತ್ತೆ ಅಂತ ಹೇಳಿ ಈ ಒಂದು ಹೋಮ ಪದ್ಧತಿಯಲ್ಲಿ ಹೇಳ್ತಾರೆ. ಇದು ಫಲಶ್ರುತಿ. ಈ ರಕ್ತಕಾಟೇರಿ ದೇವಿ ಶಕ್ತಿಪೀಠದವರು ಇಂದ ತಾವೆಲ್ಲರೂ ಕುಟುಂಬ ಸಮೇತ, ಬಂಧು ಮಿತ್ರ ಸಮೇತ ಈ ಒಂದು ಕಾರ್ಯಕ್ರಮ 7ನೇ ತಾರೀಕು ಅಕ್ಟೋಬರಲ್ಲಿ ನಡೀತಾ ಇದೆ. ಇದು 7ನೇ ತಾರೀಕು.